ಹಾಂ, ನೀವು ಅಷ್ಟೊಂದು ರೈಟ್ ಹೇಳಿದ್ರೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕು ಕಮೆಂಟು ಶೇರ್ ಮಾಡೋದನ್ನು ಮರಿಬೇಡಿ. ಕೃತಮ್ಮನ ಜೊತೆ ಬಟ್ಟೆ ತಗೋಬೇಕು ಅಂತ ಹೇಳ್ಬಿಟ್ಟು ಬಟ್ಟೆ ಅಂಗಡಿಗೆ ಬಂದಿದ್ವಿ. ಸೊ ಬಟ್ಟೆನ ನೋಡ್ತಾ ಇದ್ದೀನಿ, ಯಾವ್ದು ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ ಅಂತ ಅದು ನೋಡಿ ಬಟ್ಟೆ ತಗೊಂಡು ಕೆಲವೊಂದು ಸಾಮಾನುಗಳು ಖಾಲಿಯಾಗಿದ್ದು ಸೊ ತಗೊಳ್ಳೋಣ ಅಂತ ಬಂದಿದ್ದೀನಿ. ನನಗೆ ನೇರಳೆ ನೋಡಿದ ತಕ್ಷಣ ತಗೋಬೇಕು ಅಂತ ಅನ್ನಿಸ್ತು. ಅಲ್ಲಿ ಮಳೆ, ತುಂಬ ಮಳೆ ಮಳೆ ನಾವು ಹೋದಾಗ ತುಂಬಾ ಮಳೆ. ಸೊ ಮಳೆ ನೆನೆಸ್ಕೊಂಡು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿದ್ದು, ಸೊ ಅದನ್ನೆಲ್ಲ ತೊಗೊಬರೋಣ ಅಂತ ಹೇಳ್ಬಿಟ್ಟು ತಗೋತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮನೇಲಿ ಮಾವಿನಹಣ್ಣು, ನೇ ಇದು ಏನು ಹಳಸಿನ ಹಣ್ಣು ಎಲ್ಲ ಇದ್ದಾವೆ ಮರಗಳು, ಬಟ್ ನೇರಳೆ ಹಣ್ಣಿನ ಒಂದು ಮರ ಇತ್ತಿಲ್ಲ. ಸೊ ನಂಗೆ ತುಂಬಾ ಇಷ್ಟ ಆಯಿತು ನೇರಳೆ ಹಣ್ಣು ನೋಡಿದ ತಕ್ಷಣ. ಕಾಲು ಕೆ ಜಿ ಐವತ್ತು ರೂಪಾಯಿ ಹೇಳಿದರು. ಸೊ ನಲ್ವತ್ತು ರೂಪಾಯಿ ಮಾಡಿಕೊಂಡು ಕಾಲು ಕೆ ಜಿ ತೊಗೊಂಡೆ ನೇರಳೆ ಹಣ್ಣು. ಸೊ ಟೊಮೊಟೊ ಎಲ್ಲ ತೊಗೊಂಡು ಈಗ ಬೇಕ್ರಿಗೆ ಬರ್ತೀವಿ. ಬೇಕ್ರಿಲಿ ಅಂದರೆ ಕೃತಮ್ಮಂದು ಬರ್ತಡೇ ಇರೋದ್ರಿಂದ ಅವಳು ಪೇಸ್ಟ್ರಿ ಕೇಕ್ ಬೇಕು ಅಂತ ಹೇಳಿದ್ಲು. ಹಂಗಾಗಿ ಒಂದು ಅರ್ಧ ಕೆ ಜಿ ಪೇಸ್ಟ್ರಿ ಕೇಕ್ನ ತಗೊಂಡು ಬಂದ್ವಿ. ಹಿಂದಿನ ದಿನ ಮಾಡ್ಕೊಂಡಿರೋಂಥ ವಿಡಿಯೋ. ಮನೆಗೆ ಬಂದೆ. ಮನೆ ಆ್ಯಕ್ಚುಲಿ ಅವಳು ಇರಲಿಲ್ಲ, ಅವಳನ್ನ ನಾನು ಪಕ್ಕದ ಮನೆಗೆ ಬಿಟ್ಬಿಟ್ಟು ಹೋಗಿದ್ದೆ. ಅಂದರೆ ಹೇಳ್ಬಿಟ್ಟು ಹೋಗಿದ್ದೆ, ಅವಳು ಸ್ಕೂಲ್ಗೆ ಹೋಗಿದ್ಲಲ್ವ, ಬಂದಾಗ ಒಂದು ಒಂದು ಹಾಫ್ ಆನ್ ಅವರ್ ನೋಡ್ಕೊತೇ ಇರಿ, ನಾನು ಹಿಂಗೆ ಟೌನ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅಜ್ಜಿ ನೋಡ್ಕೊತಾ ಇತ್ತು. ನಾನು ಬಂದ ತಕ್ಷಣ ಮನೆಗೆ ಬಂದಳು. ನಾನೇನು ಸಾಮಾನೆಲ್ಲನೂ ಇಟ್ಟಿದ್ದೆ, ತಗೊಂಡ್ಬಂದಿದ್ದೆ, ಅದನ್ನೆಲ್ಲ ಜೋಡಿಸ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಜೋಡಿಸ್ತಾಯಿದ್ದೀನಿ. ಸೊ ನನ್ನ ಮಗನೂ ಕೂಡ ಬಂದ ಅಷ್ಟೊತ್ತಿಗೆ. ನಾನೆಲ್ಲ ತರಗೆ ರೆಡಿ ಮಾಡಿ ಇಡೋ ಅಷ್ಟರೊಳಗೆ ಬಂದ. ಇನ್ನು ನನಗೆ ಕಡಲೆಕಾಯಿ ಅಂದರೆ ನನಗೆ ತುಂಬ ಇಷ್ಟ. ನಾವೇನು ಅದನ್ನು ಕೂಡ ಒಂದು ಸೇರು ತೊಗೊಂಡೆ. ಸೇರು ನೋಡಿದರೆ ಇಷ್ಟೇ ಎಷ್ಟು ಚಿಕ್ಕದು, ಒಂದು ಸೇರಿಗೆ ಐವತ್ತು ರೂಪಾಯಿ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ನಿಂಬೆಹಣ್ಣು ತೊಗೊಂಡು ಬಂದಿದ್ದೆ. ನಿಂಬೆಹಣ್ಣು ಫ್ರಿಜ್ಜೊಳಗೆ ಇಡೋಣ ಅಂದ್ಬಿಟ್ಟು ಶೋ ಸ್ಟೋರ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ನಾವು ಇಡಬೇಕಾದ್ರೆ ಒಂದು ನ್ಯೂಸ್ ಪೇಪರ್ಗೋ ಅಥವಾ ಪೇಪರ್ಗೋ ಹಾಕಿಡೋದ್ರಿಂದ ನಿಂಬೆಹಣ್ಣು ಒಂದು ವಾರ ಹದಿನೈದು ದಿನ ಆದ್ರೂ ಅದು ಹಾಳಾಗಲ್ಲ.
ಅದು ಸ್ಟ್ರಾಬೆರಿ ತಂದದ್ದು, ಅದು ಬೇರೆ ಫ್ಲೇವರ್ ಇತ್ತು. ಅಂದರೆ ಬೇರೆ ಫ್ಲೇವರ್ ಮಾಡಿಸ್ಕೊಡೋವರೆಗೂ ನಿಮ್ಮ ಅಪ್ಪಂಗೆ ತಾಳ್ಮೆ ಇರ್ಬೇಕಲ್ಲ. ಫೈವ್ ಇಯರ್ ಫೈವ್ ಇಯರ್ಸ್ ಅಂತ ಹಾಕು ಅಂದರೆ ಬರೀ ಕೃತಿ ಅಂತ ಹಾಕ್ಯವಳೆ.
ಹುಡುಗಿನಾ?
ಅವಳಿಗೆ ಆಲ್ರೆಡಿ ಒಂದು ಫ್ರಾಕ್ ತಂದಿಟ್ಟಿದ್ದೆ, ಇರಲಿ ಅಂತ ಹೇಳ್ಬಿಟ್ಟು ಒಂದು ಮಿಡಿ ತೊಗೊಂಡೆ. ಇದು ಬೆಳಗ್ಗೆ ನೆಕ್ಸ್ಟ್ ಡೇ ವಿಡಿಯೋ ಇದು. ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ಅವಳಿಗೂ ಕೂಡ ತಿನ್ನಿಸಿ ಅವಳನ್ನ ರೆಡಿ ಮಾಡಿ ಅವಳು ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ತೆಗೆಸ್ಕೊಂಡು ಚಾಕ್ಲೇಟ್ ಕೊಡೋಕ್ಕೆ ಅಂತ ಹೋಗ್ತಾಯಿದ್ದಾಳೆ ಸ್ಕೂಲಿಗೆ.
ಎಲ್ಲ ಹೋಗೋ ನೋಡಿ.
ಅಕ್ಕ ಬೇಗ
ಈ ಕಡೆ ಇಲ್ಲಿ ಇಲ್ಲಿ.
ಬಾಯ್ ಇಲ್ಲಿ.
ಬಾಯ್ ಹೋಗ್.
ಹಾಂ
ಸರಿ ಆಯ್ತು, ಹೋಗು. ಕಳಿಸ್ ಬರ್ಬೇಕಾ? ಕಳಿಸ್ ಬರಾಗ ನಾನು ಈ ಬಟ್ಟೆ ಚೆನ್ನಾಗಿಲ್ಲ ಹೋಗ.
ಹಾಂ ಬರಪ್ಪ ನೀನು. ಬಾರಪ್ಪ ನಡಿಯೇ.
ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದ್ದಿದ್ದು ಸ್ಕೂಲಲ್ಲಿ ಕಟ್ ಮಾಡ್ಸೋಣ ಇದು ಕೇಕ್ ಅಂತ ಅಂದ್ಕೊಂಡಿದ್ದೆ. ಸೊ ಅವರು ವೀಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ವೀಡಿಯೋ ಮಾಡೋದಾದರೆ ಅಲ್ಲ ಮಾಡಲಿಲ್ಲ ಅಂದರೆ ಬಂದು ಕಟ್ ಮಾಡಿಸಿ ಅಂದರು. ನಾವು ಕೇಕ್ ಕಟ್ ಮಾಡಿಸಿರೋದು ಒಂದು ವೀಡಿಯೋ ಇಲ್ಲ ಅಂದರೆ ಚೆನ್ನಾಗಿರಕ್ಕಲ್ಲ ಅಂತ ಹೇಳ್ಬಿಟ್ಟು ನಾನೇ ಮಾಡಿಸ್ಲಿಲ್ಲ. ಅಣಬೆ ಸಿಕ್ಕಿದ್ದು ಮನೇಲಿ. ನನಗೆ ಅಣಬೆ ನೋಡಿದ ತಕ್ಷಣ ನಮ್ಮ ಅಮ್ಮನೇ ನೆನಪಾಯಿತು. ಯಾಕೆಂದರೆ ನಮ್ಮಮ್ಮ ನಾವೆಲ್ಲ ಚಿಕ್ಕವರಿದ್ದಾಗ, ನಾನು, ನಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಕ್ಕ ಎಲ್ಲ ಚಿಕ್ಕವರಿದ್ದಾಗ ನಮ್ಮಮ್ಮ ಅಷ್ಟೊತ್ತಿಗೆ ಎದ್ದೋಗಿ ಒಳಗೆರೆ ಅಂತ ಐತೆ ಅಲ್ಲೋಗಿ ಕಿತ್ಕೊಂಡು ಬಂದು ಮಾಡೋದು. ತುಂಬ ಚೆನ್ನಾಗಿರೋದು ಮಾತ್ರ ಸಾಂಬಾರು. ಅಣಬೆ ಸಾಂಬಾರು ತಿನ್ನೋದೇ ಒಂದು ಖುಷಿ ಕಣ್ರಿ. ಅದ್ರ ಅದ್ರ ಟೇಸ್ಟೇ ಒಂಥರ ಖುಷಿ, ಮಟನ್ ಸಾರಿಗಿಂತನೂ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಎರಡೇ ಎರಡು ಅಣಬೆ ಇದ್ದಾವೆ ಚಿಕ್ಕ ಚಿಕ್ಕವು, ಅಂದರೆ ನೋಡಿ ನಾವು ಕಿತ್ಕೋಬೇಕು, ಅವೇನೋ ಬೇರೆ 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 ಎಲ್ಲ ಬರುತ್ತಂತೆ ಅಣಬೆ. ಬಟ್ ನಮ್ಮಮ್ಮ ನನಗೆ ಗೊತ್ತಿತ್ತು ಅದು ಅಣಬೆ, ನಮ್ಮಮ್ಮನೂ ಕೂಡ ಅದೇ ಥರ ಕಿತ್ಕೊಬರುತ್ತೆ ಅಂತ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ. ಸೊ ಅದಕ್ಕೆ ಒಂದು ಪುಟ್ಟ ಪುಟ್ಟ ಈರುಳ್ಳಿನ, ಒಂದೇ ಒಂದು ಪುಟ್ಟ ಈರುಳ್ಳಿನ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಅದನ್ನು ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟರೊಳಗೆ ಅವರು ನಮ್ಮ ಮನೆಯವರು ಕೂಡ ಚಿಕನ್ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಚಿಕನ್ ತಗೊಬರಕ್ಕೆ ಹೋಗ್ಯಾರೆ. ಇನ್ನು ನನ್ನ ಮಗಳು ನಾನು ಕೇಕ್ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೆ ರೆಡಿ ಆಗಬೇಕು ಅಂತ ಹೇಳಿ ಅವಳು ಒಂದು ಕಡೆ ರೆಡಿ ಆಗ್ತಾಯಿದ್ದಾಳೆ. ಇನ್ನು ಅವ್ನು ನಮ್ಮ ನಿಶಾಂತು ಕೂಡ, ನಮ್ಮ ನಿಶಾಂತು ಮತ್ತು ನಮ್ಮ ಮನೆಯವರಿಬ್ಬರು ಚಿಕನ್ ತಗೊಬರೋಣ ಅಂತ ಹೇಳ್ಬಿಟ್ಟು ಚಿಕನ್ ತಗೊಬರಕ್ಕೆ ಹೋಗ್ಯಾರೆ. ಆಮೇಲೆ ಇನ್ನೊಂದು ಕೆ ಜಿ ನಾವು ಏನು ಬ ಆರ್ಡ್ರ್ ಮಾಡಿದ್ದು, ಯಾಕಂದರೆ ಅದು ಪೇಸ್ಟ್ರಿ ಕೇಕ್ ಪೇಸ್ಟ್ರಿ ಕೇಕು ಅರ್ಧ ಕೆ ಜಿ ಇತ್ತು, ಸೊ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಕೆ ಜಿ ಇದು ಮಾಡಿದ್ದು. ಮನೇಲಿ ಮಕ್ಳಿರ್ತವೆ ಅಲ್ವಾ, ಸೊ ತಿನ್ನಲಿ ಅಂತ. ಹಂಗಾಗಿ ನಾನೀಗ ಅದಕ್ಕೊಂದು ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ ಹಾಕಿ ಒಂದೇ ಒಂದು ಸ್ವಲ್ಪ ನೀರು ಹಾಕಿ ಅದು ಬೇಯಿಸಿ ಅದನ್ನು ತಿನ್ನೋದೇ ಒಂಥರ ಖುಷಿ ಅಂತ ಹೇಳ್ಬೋದು ಅಣಬೆ ಸಾಂಬಾರು. ನಾವು ಏನು ಅಂಗಡೀಲಿ ತೊಗೊಂಡು ಬಂದು ತಿಂತೀವಲ್ಲ ಆ ಟೇಸ್ಟ್ ಅಂತೂ ಬರೋದೇ ಇಲ್ಲ ಬಿಡಿ. ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬಾ ಅಂದರೆ ಇಲ್ಲಿ ಈಗೆಲ್ಲ ತುಂಬ ಕಡಿಮೆ ಆಗಿದೆ ಅಣಬೆ ಹೇಳೋದು, ಅದರಲ್ಲೂ ಹೊಲದಳ್ಳಿ ಕಡೆ ಅಂತೂ ತುಂಬಾ ಕಡಿಮೆ. ನಮ್ಮಮ್ಮ ಗದ್ದೆಹಳ್ಳಿ ಅಲ್ಲಿ ನಮ್ಮೂರಲ್ಲಿ ನಮ್ಮ ತಾಯಿ ಮನೇಲಿ ಅಂತೂ ತುಂಬಾ ಹೇಳ್ತಿದ್ರು ತಗೊಬಂದು ಕೊಡೋದು. ಸೊ ಒಂದು ಸ್ವಲ್ಪ ಅದು ಗೊಜ್ಜಿನಂಗೆ ಮಾಡಿದೆ ಅಣಬೆ ಬೇಯಿಸ್ಬಿಟ್ಟು. ಇನ್ನೊಂದು ಕಡೆ ನನ್ನ ಮಗಳಿಗೆ ಖೀರು ಅಂದರೆ ತುಂಬ ಇಷ್ಟ, ಪಾಯಸ ಅಂದರೆ. ಅವಳು ಯಾವ್ದಾರ ಮದುವೆ ಮನೆಗೆ ಹೋದ್ರು ನನಗೆ ಪಾಯಸ ಸ್ವಲ್ಪ ಜಾಸ್ತಿ ಹಾಕ್ಸಮ್ಮ ಅಂತಲೇ ಹೇಳ್ಕೊಂಡು ಕರ್ಕೊಂಡು ಹೋಗಿದ್ದಾಳೆ. ಸೊ ಅವಳು ಬರ್ತಡೇ ದಿವಸ ಪಾಯಸ ಮಾ ಪಾಯಸ ಮಾಡಲಿಲ್ಲ, ಅವಳಿಗೆ ಇಷ್ಟ ಆಗಿದ್ದು ಮಾಡಲಿಲ್ಲ ಅಂದರೆ ಸುಮ್ ಸುಮ್ಮನೆ ಮಾಡಿದ್ದು ವೇಸ್ಟ್ ಅಂತ ಹೇಳಿ ಒಂದು ಸ್ವಲ್ಪ ಪಾಯಸ ಮಾಡಿಕೊಂಡೆ. ಅಷ್ಟೊತ್ತಿಗೆ ಚಿಕನ್ ಎಲ್ಲ ತಂದಿದ್ರು ಅಲ್ವಾ, ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಇವನು ಕಬಾಬ್, ಇವನಿಗೆ ಒಂಥರ ಕಬಾಬ್ ಇಷ್ಟ, ಇವನಿಗೆ ಏನು ಮಾಡಿದ್ರು ಕಬಾಬ್ ಮಾಡಲೇಬೇಕು. ಸೊ ಅವ್ನು ಕಬಾಬ್ ರೆಡಿ ಮಾಡ್ತಾಯಿದ್ದಾನೆ. ಇನ್ನೊಂದು ಕಡೆ ನಾನು ಅವಳನ್ನ ಬಟ್ಟೆನ ನಾನು ಏನು ಫ್ರಾಕ್ ತಂದಿದ್ದೆ ಮೊದಲೇ ತಂದಿಟ್ಕೊಂಡಿದ್ದೆ, ಸೊ ಫ್ರಾಕ್ನ ಹಾಕ್ತಾ ಇದ್ದೀನಿ, ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ ಫ್ರಾಕ್ ಹಾಕಿ. ಸೊ ರೆಡಿ ಆಗಿದ ತಕ್ಷಣ ಇನ್ನೇನು ಕೇಕ್ ಕುಯ್ಯೋದೆ, ಇನ್ನೇನಿಲ್ಲ, ಸಾಂಬಾರು ಅನ್ನ ಎಲ್ಲ ಮುದ್ದೆ ಎಲ್ಲ ಆಗಿದೆ. ಇನ್ನೇನು ಕಬಾಬ್ ಒಂದು ಬೇಯಿಸ್ಕೊಳ್ಳೋದು.
ವಾದ ಬಿಡಕ್ ಹೋಗ್ಬೇಡ. ಬರ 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 ನಿಂತ್ಕೊ ಬರ. ಬರ ಬೇಗ.
Happy birthday to you. Happy birthday to you.
Happy birthday to you Kruti, happy birthday to you. ನಿಂತ ಅವಳು ಕೊಯ್ಯಕತ್ತಾಳ, ಯಾರಿಗಾದ್ರೂ ನ್ಯಾಯ ಒಂದೇ ತಾನೇ.
ಕುಯ್ ಕುಯ್
Happy birthday to you, happy birthday to you Kruti, happy birthday to you.
ಕುಯ್. Hmm.
Nishanth ನಾನು ಕೇಕ್ ಕುಯ್ಸ್ತೀನಿ, ನಾನು ಕುಯ್ಸ್ತೀನಿ ಅಂತ ಹೇಳ್ತಿದ್ದ. ಯಾಕಂದರೆ ಅವ್ನು ಬರ್ತಡೇ ದಿವಸ ಅವ್ನು ಒಬ್ಬನೇ ಕುಯ್ತಾನೆ, ಇವಳು ಬರ್ತಡೇ ದಿವಸ ಮಾತ್ರ ನಾನು ಕುಯ್ತೀನಿ ಅಂದ. ಅದಕ್ಕೆ ಅವಳು ನಾನು ಇಲ್ಲ ಒಬ್ಬಳೇ ಕುಯ್ಬೇಕು ಅಂತ ಹೇಳ್ತಿದ್ಲು. ಅದಕ್ಕೆ ಇಬ್ಬರು ಅವಳು ಬರ್ತಡೇ ದಿವಸ ಅವಳು ಕುಯ್ಲಿ, ನಿನ್ನ ಬರ್ತಡೇ ದಿವಸ ನೀನು ಕುಯ್ಯಿ ಅಂತ ಹೇಳ್ಬಿಟ್ಟು ಸೊ ಹೇಳ್ತಿದ್ದೆ, ಅದನ್ನೇ ಹೇಳ್ತಿದ್ದೆ, ಅವಳಿಗೊಂದು ನ್ಯಾಯ ನಿನ್ಗೊಂದು ನ್ಯಾಯ ಮಾಡೋಕ್ಕಾಗಲ್ಲ ಅಂತ.
ಕುಯ್ತಾವ ಕುಯ್ತಾವಲ್ಲ. ಕುಯ್ಯ ಕುಯ್ ಅವ್ಳು ಕುಯ್ಸು.
ತಿನ್ಸು.
ಬಿಡಿ ಮತ್ತೆ ಬೇಕಾದ್ರೆ.
ಆ ಫ್ರಾಕ್ ಇಷ್ಟ ಆಗ್ಬಿಟ್ಟಿದೆ, ಅದಕ್ಕೆ ಸುತ್ತೀನಿ ಒಂದು ವೀಡಿಯೋ ಮಾಡ್ಕೆ ಅಂದ್ಲು. ಅದನ್ನು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಸೊ ಕಬಾಬ್ ಇತ್ತು, ಕಬಾಬ್ ಎಲ್ಲ ಬೇಯಿಸಿ ಆಯಿತು. ಈಗ ಊಟ ಕೂತಿದ್ದೀವಿ, ಊಟ ಎಲ್ಲ ಆಗಿ ಇನ್ನೇನು ಮಲ್ಗದೆಯ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.